ಪ್ರಕೃತಿಯ ತಾಯಿಯನ್ನು ಕಳೆದುಕೊಂಡ ದುಃಖದ ಕ್ಷಣ. ಪ್ರಕೃತಿಯನ್ನು ತನ್ನ ಮಕ್ಕಳಂತೆ ಆರೈಕೆ ಮಾಡಿದ್ದ ಪದ್ಮಶ್ರೀ ಸಾಲುಮರದ ತಿಮ್ಮಕ್ಕ ಅವರು ಇಂದು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ನೂರ ಹದಿನಾಲ್ಕು ವರ್ಷ ವಯಸ್ಸಿನ ತಿಮ್ಮಕ್ಕ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದು, ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಇಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅವರು ಕೊನೆಯುಸಿರೆಳೆದಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದರ ಜೂನ್ ಮೂವತ್ತರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ್ರು. ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಎದುರಿಸಿದ್ದು, ಅವರಿಗೆ ಮಕ್ಕಳಿರದ ನೋವನ್ನು ಮರೆಸಿಕೊಳ್ಳಲು ಅವರು ರಸ್ತೆ ಬದಿಯಲ್ಲಿ ಒಂದೊಂದೇ ಆಲದ ಸಸಿಗಳನ್ನು ನೆಟ್ಟು ಅವನ್ನು ಮಕ್ಕಳಂತೆ ನೋಡಿಕೊಳ್ತಾ ಬಂದರು. ಈ ಮರಗಳ ಸಾಲುಗಳ ನಂತರ ಅವರಿಗೆ ಸಾಲುಮರದ ತಿಮ್ಮಕ್ಕ ಎಂಬ ಹೆಸರು ಬಂದಿತ್ತು. ಶಾಲೆಯ ದಾರಿ ಕಾಣದಿದ್ದರೂ ಪರಿಸರ ಸಂರಕ್ಷಣೆಯಲ್ಲಿ ತಿಮ್ಮಕ್ಕ ಅವರು ಮಾಡಿದ ಕೆಲಸಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆ ಪಡೆದರು. ರಾಜ್ಯೋತ್ಸವ ಪ್ರಶಸ್ತಿ, ವಿಶಾಲಾಕ್ಷಿ ಪ್ರಶಸ್ತಿ, ನಾಡೋಜ ಬಿರುದು ಮತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಪದ್ಮಶ್ರೀ ಎಲ್ಲವನ್ನೂ ಅವರು ತಮ್ಮ ಸರಳ ಜೀವನ, ನಿಷ್ಠೆ ಮತ್ತು ಮರಗಳ ಮೇಲಿನ ಅನುರಾಗದಿಂದ ಗಳಿಸಿದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯವು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿತ್ತು. ಇಂದು ನಾವು ಕಳೆದುಕೊಂಡಿದ್ದು ಕೇವಲ ಒಬ್ಬ ವ್ಯಕ್ತಿಯನ್ನು ಅಲ್ಲ, ಪ್ರಕೃತಿಗೆ ತಾಯಿಯಾಗಿದ್ದವರು, ಮರಗಳಿಗೆ ಜೀವ ತಂದವರನ್ನು ಮನುಷ್ಯತ್ವದ ನಿಜವಾದ ರೂಪ ಎಂದು ಹೇಳಲಾಗುತ್ತದೆ. ಸಾಲುಮರದ ತಿಮ್ಮಕ್ಕ ಅವರ ಸೇವೆ, ಅವರ ಸರಳತೆ ಮತ್ತು ಅವರ ಜೀವನ ಪಾಠಗಳು ನಮ್ಮ ಹೃದಯದಲ್ಲಿ ಎಂದಿಗೂ ಬದುಕಿರುತ್ತವೆ.